ಹಾಂ, ನಾವು ರಿವ್ಯೂ ಕೊಡಲ್ಲ ಸ್ವಾಮಿ, Because ರಿವ್ಯೂವರ್ಸಿಗೆ ಇಟ್ಬಿಟ್ಟಿದ್ದಾನೆ ಉಪ್ಪಿ ಅವರು.
ಹೆಂಗೆ ಅನ್ಸಿತ್ತಣ್ಣ? ಯಾಕಣ್ಣ? ಹೇಳಣ್ಣ, ಹೆಂಗೆ ಅನ್ಸಿತ್ತು?
ಇಲ್ಲ ಇಲ್ಲ, ಬ- ದಯವಿಟ್ಟು ಬಂದು ನೋಡ್ರಿ, ಭಾಳ ಚಲೋ ಫಿಲ್ಮ್ ಐತಿ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಆ, ಬಹುಶಃ ಫಿಲ್ಮ್ ನೋಡಿ ಒಂದು ಅರ್ಧ ತಾಸು ನೀವು ಕುಂದಿರ್ಬೇಕು, ಹೊರಗೆ ಬಂದು ಕುಂತು ವಿಚಾರ ಮಾಡ್ಬೇಕು, ಓಕೆ ಹಿಂಗೆ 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 ಹಿಂಗಿತ್ತೇನ ಅಂತಂದು. ಅದಾದ್ಮೇಲೆ ನಿಮ್ಗೆ ಅರ್ಥ ಆಗ್ಲಿಕ್ಕೆ ಚಲೋ ಆಗ್ತದೆ ಪಿಕ್ಚರ್.
ಹಾಂ ಹಾಂ
ಬಟ್ ಭಾಳ ಚಲೋ ಅದ. ಅಂದ್ರೆ ಹಿಂಗೆ ಮಿರರ್ ಹಿಡಿದು ಬಿಟ್ಟಾರ, ಮಿರರ್ ಇಟ್ಟು ನಾಮ ಹಾಕಿ.
ಸರ್ ಏನು ಸರ್ ಏನು ಪಾಲಿಟಿಕ್ಸ್ ಬಗ್ಗೆ ಐತಾ?
ಪಾಲಿಟಿಕ್ಸ್ ಅದ, ಮತ್ತು ನಿಮ್ದು ಇನ್ನರ್ ಕಾನ್ಫ್ಲಿಕ್ಟ್ ಏನವ ಅದ್ರ ಬಗ್ಗೆ ಅದ, ನಿಮ್ಮ ಸೆನ್ಸಸ್ ಬಗ್ಗೆ ಅವ, ಮತ್ತು ನೀವು ನಾಗರಿಕರಾಗಿ ಹೆಂಗೆ ಚೂಸ್ ಮಾಡ್ತೀರಿ, ಹೆಂಗೆ ಡಿವೈಡ್ ಆಗ್ಯದ ನಮ್ಮ ಪ್ರಜಾಪ್ರಭುತ್ವ <laughs> ಅಂತಂದು ಅದೆಲ್ಲ ಅದ.
ಪ್ರಜಾಕೀಯ ಬಗ್ಗೆ ಏನಾರ ಹೇಳ್ಯಾರಣ್ಣ?
ಪ್ರಜಾಕೀಯ ಹೇಳಿಲ್ಲ, ಬಟ್ ಪ್ರಜಾಕೀಯ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಎದಕ್ಕೆ ಅನ್ನೋದು ತೋರ್ಸಾರ.
ಹಾಂ
ಅಂದ್ರೆ ಎಲ್ಲಾರು ಅಂದ್ರಲ್ಲ ಲೀಡರ್ ಬೇಕು, ಲೀಡರ್ ಇಲ್ಲ ಅಂದ್ರೆ ಹೆಂಗೆ ನಡೀತದ, ಅದಕ್ಕೆ ಅವ್ರದ್ದು ರಿಜೆಕ್ಟ್ ಆಗಿದ್ದಲ್ಲ. ಸೊ ಅದು ತೋರ್ಸಾರ.
ಹಾಂ ಹಾಂ
ಅಂದ್ರೆ ಲೀಡರ್ ಇಲ್ಲಾರ್ದ ನೀವು ರಿಜೆಕ್ಟ್ ಮಾಡಿ ಲೀಡರ್ ಸಿಕ್ಕರೆ ಹೆಂಗಾಗ್ತದ ಅಂತ ಪಿಕ್ಚರ್ದಾಗ ತೋರ್ಸಾರ ನೋಡಿ.
ಹ್ಞೂ ಸರ್. ಅಣ್ಣ, ಹಳೆ ಮೂವೀಸ್ಗೆ ಈ ಮೂವೀಸ್ಗೆ ಏನು ಡಿಫ್ರೆನ್ಸ್ ಐತೆ ಅಣ್ಣ? ಅವ್ರ ಎಲ್ಲ ಡೈರೆಕ್ಷನ್.
ಅಂದರೆ ಹಳೆ ಮೂವೀಸ್ ತೊಗೊಂಡ್ರೆ ಹಳೆ ಮೂವೀಸಿಂದ ಈ ಮೂವಿ ಏನಿದೆಯಲ್ಲ ಎಲ್ಲ ಮಿಕ್ಸ್ ಮಾಡಿ ಜಾತಿ, ಧರ್ಮ ಮತ್ತು ರಿಲಿಜನ್ನು, ಕಾಸ್ಟು, ಕ್ರೀಡು, ಆಮೇಲೆ ಪಾಲಿಟಿಕ್ಸು, ಫಾರ್ಟಿ ಪರ್ಸೆಂಟ್ ಕಮಿಷನಿಂದ ಹಿಡಿದು ಎಲ್ಲರಿಗೂ ಒಂಥರ ಕೊಲ್ಯಾಜ್ ಮಾಡಿ ಬ್ರೇನನ್ನು ಫುಲ್ ಟ್ರಿಗರ್ ಮಾಡಿಬಿಟ್ಟಿದ್ದಾರೆ, ಒಂಥರ ಹಿಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತೀನಿ.
ಹಾಂ ಹಾಂ ಸರಿ, thanks. ಹೆಂಗೆ ಅನ್ಸಿತ್ತಣ್ಣ ಮೂವಿ ನೋಡಿ ನಿಮ್ಗಣ್ಣ?
ಬಿಡೋಣ.
ಯಾಕೆ ಬೇಡ ಅಣ್ಣ? ಅಣ್ಣ, ಹೆಂಗೆ ಅನ್ಸಿತ್ತು ಮೂವಿ ನೋಡಿ?
ಅಣ್ಣ ಫುಲ್ ಕಿಚ್ಚೆ, ಏನ್ ಗೊತ್ತಾಗೋದಿಲ್ಲ.
ಹಾಂ
ಇನ್ನೊಂದ್ ಹತ್ತು ಸಲ ನೀವು ನೋಡಿ.
ಅಣ್ಣ, ಏನು ಅನ್ಸಿತ್ತು ಮೂವಿ ನೋಡಿ?
ಏನ್ ಹೇಳಕ್ ಬರ್ಲಂಗೈತ್ರಿ ಮೂವಿ.
ಅಣ್ಣ, ಒಂದು ನಿಮಿಷ. ಹಲೋ.
ಮೂವಿ ಅರ್ಥ ನಾರ್ಮಲ್ ಸ್ಟೋರಿ ಹೇಳ್ಯಾರ, ಬೇಸಿಕ್ ಆಗ್ತಾ ಇರೋ ಸ್ಟೋರಿ ಹೇಳ್ಯಾರ, ಬಟ್ ಗೊತ್ತಾಗೋದಿಲ್ಲ.
ಹಾಂ ಹಾಂ ಅಣ್ಣ, ಏನು ಅನ್ಸಿತ್ತು ಮೂವಿ ನೋಡಿ? ಅಣ್ಣ,
ಇವ್ರಿಗೆ ಕೇಳೋಣ ಭಾಳ ಚಂದ.
ಏನು ಅನ್ಸಿತ್ತು ಅಣ್ಣ? ಏನು ಅನ್ಸಿತ್ತು ಹೇಳಣ್ಣ.
ಒಂದ್ಸಲಕ್ಕಂತೂ ಅರ್ಥ ಆಗಲ್ರಿ ಮೂವಿ.
ಹಾಂ ಅಣ್ಣ, ನಿಮ್ಗೆ ಏನು ಅನ್ಸಿತ್ತು ಅಣ್ಣ? ಒಂದು ನಿಮಿಷ, ಹೆಂಗೆ ಅನ್ಸಿತ್ತು ಮೂವಿ?
ಅಣ್ಣ ಅರ್ಥ ಆಗಿಲ್ಲ, ಇನ್ನೊಂದ್ ಶೋ ಬುಕ್ ಮಾಡಿ ಹೋಗ್ಬೇಕಣ್ಣ.
ಇನ್ನೊಂದು ಏನು ಅನ್ಸಿತ್ತು ಅಣ್ಣ ನಿಮಗೆ ಮೂವಿ ನೋಡಿ?
ಹಾ.
ಸೂಪರ್ ಐತಣ್ಣ.
ಹಾಂ,
ಒಟ್ಟು ಅರ್ಥನ ಆಗಂಗಿಲ್ಲ, ಒಟ್ಟು ಇಂಟೆಲಿಜೆಂಟ್ ಅದ. ಉಪೇಂದ್ರ ಅವ್ರು ಉಪೇಂದ್ರ ಅವ್ರ ಅಣ್ಣ.
ಹೌದಾ? ಡೇ ಹಳೆ ಮೂವೀಸ್ಗೆ ಈ ಮೂವೀಸ್ಗೆ ಏನು ಡಿಫ್ರೆನ್ಸ್ ಅಣ್ಣ?
ಭಾಳ ಡಿಫ್ರೆನ್ಸ್ ಐತಣ್ಣ.
ಹೌದಾ ಅಣ್ಣ, ಸರಿ ಸರಿ. ಎಷ್ಟು
ಏ, ಮೂವಿ ಚೆನ್ನಾಗೈತಣ್ಣ.
ಚೆನ್ನಾಗೈತೆ.
ಬಟ್ ಸೂಪರ್
ಹೆಂಗೆ ಅನ್ಸಿತ್ತು ಮೂವಿ ನೋಡಿ?
ನಾವು ಎಂಪ್ಲಾಯ್.
ಹೌದಾ, ಸಾರಿ ಸರಿ. ಹೆಂಗೆ ಅನ್ಸಿತ್ತು ಅಣ್ಣ?
ಅಣ್ಣ, ಭಾಳ ಕ್ರೇಜಿ ಅದ ಮೂವಿ. ಯಾರಿಗೇನದ ಅಂತಂದ್ರೆ ತಿಳ್ಕೋದ್ ಕೆಪಾಸಿಟಿ ಅದ, ಅವನಿಗೇನದ ಅಂದ್ರೆ ಇದು ಮೂವಿ ಗೊತ್ತಾಗ್ತದ. ಯಾರೇನದ ಅಂದ್ರೆ ಮೂವಿ ಗೊತ್ತಿಲ್ಲ, ಇದು ಮೂವಿ ರುಚಿ ಗೊತ್ತಿಲ್ಲ, ಏನದ ಸ್ಟೋರಿ ಗೊತ್ತಾಗಲ್ಲ, ಅವನಿಗೆ ಸತ್ತರ ಬಿ ತಿಳಿಯಂಗಿಲ್ಲ. ಇದು ಅಲ್ಟಿಮೇಟ್ ಮೂವಿ ಅದು. I have never witness such kind of movie in theatre.
ಹೌದಾ ಅಣ್ಣ, ಇನ್ನೂ ಎಷ್ಟು ಸತಿ ನೋಡ್ಬೋದು?
Ultimate ಬ್ರೋ. ಇದು ಏನದ ಅಂತಾರೆ, ಇದು ಎಂಡ್ಲೆಸ್ ಅಂತ ಕಿಸಿಂದ ಅದಲ್ಲ.
ಹಾಂ,
ಇದು ಮನುಷ್ಯ ಏನದ ಅಂದ್ರೆ ಇದು ತಿಳಿಯತಕ್ಕ ಏನದ ಅಂದ್ರೆ ಇದು ಹಿಂಗೆ ನೋಡ್ಕೋತ ಹೋಗ್ಬೋದು ಅಂತ ತಿಳ್ಕೊಬ್ರೋ. ಇದು ಇದು ಏನು ಒನ್ ಟೈಮ್ ಮೂವಿ ವಾಚ್ ಹಂಗಂತ ಕಿಸಿಂದ ಏನಿಲ್ಲ.
ಹೌದಾ,
Endless, Endless crazy.
endless. Thank you thank you. Hi bro, ಏನು ಅನ್ಸಿತ್ತು ಮೂವಿ ನೋಡಿ?
ಏನ
ಮೂವಿ ನೋಡಿ ಏನು ಅನ್ಸಿತ್ತು?
ಬರ್ರಿ ಬರ್ರಿ ಒಂದು. ಹಾಂ, ಏನು ಅನ್ಸುತ್ತೆ ಹೇಳ್ರಿ.
ಹಾ, ಮೂವಿ ಚಂದ ಐತಿ.
ಚೆನ್ನಾಗೈತೆ. ಎಷ್ಟು ಸತಿ ನೋಡ್ಬೋದು?
ಒಂದ್ ಎರಡ್ ಸಲ ನೋಡ್ಬೋದ್ರಿ. ಅರ್ಥ ಆಗ್ಬೇಕಂದ್ರೆ ಎರಡ್ ಸಲ ನೋಡ್ಬೇಕು.
ನೋಡ್ಲೇಬೇಕು. ನಿಮ್ಗಣ?
ಅಷ್ಟೇ, ಚಲೋ ಐತೆ.
ಹೇಳ್ರಿ.
ಒನ್ ಟೈಮ್ ನೋಡಿದ್ರಂತೂ ಅರ್ಥ ಆಗಲ್ರಿ. ನಾವು ಈಗ ಒಂದು ಮೂರ್ನಾಲ್ಕು ಸಲ ನೋಡ್ಬೇಕು ಅಷ್ಟೇ ಹೇಳ್ಬೋದು.
ಹಳೆ ಮೂವಿಗೆ ಈ ಮೂವಿಗೆ ಏನು ಡಿಫ್ರೆನ್ಸ್?
ಯಾವ್ದು ಹಳೇದಂದ್ರೆ ಸೂಪರ್ಗೆ?
ಹಾಂ.
ಸೂಪರ್ದಾಗ ಪೂರ ಒಂದು ಈಗ ನೆಕ್ಸ್ಟ್ ಫ್ಯೂಚರ್ನಾಗ ಪಾಸಿಟಿವ್ ಆಕೈತೆ ಅಂತ ತೋರಿಸಿದ್ರೆ, ಈಗ ನೋಡಿದ್ರೆ ಈ ಸಲ ಪೂರ ಅದ್ರ ಅಪೋಸಿಟ್ ತೋರಿಸ್ತಾರೆ.
ಹಾಂ.
ಆದ್ರೆ ಮತ್ತೂ ಅದ ಸೇಮ್ ಮಂದಿಗೆ ಬಿಟ್ರ ಅವ್ರು. ನಿಮ್ಮ ಕೈಯಾಗೈತೆಲ್ಲ, ನೀವು ಹೆಂಗೆ ಚೇಂಜ್ ಮಾಡ್ಕೋತೀರಿ ಮಾಡ್ಕೋರಿ ಅಂತೇಳಿ. ಕ್ಲೈಮ್ಯಾಕ್ಸ್ ನಾವು ಇನ್ನೂ ಇರ್ತೈತೆ ಮಾಡಿದ್ವಿ, ಮತ್ತೆ ಮುಗಿದ್ರು ಯಾರು ಹೊಂಟಿದ್ದೇ ಇಲ್ಲ, ಇನ್ನೂ ಐತಿ ಮೂವಿ ಅಂತೇಳಿ. ಆದರೂ ನಾವು ವೇಟ್ ಮಾಡಿ ಲಾಸ್ಟಿಗೆ ಹೊರಗೆ ಬಂದ್ವಿ.
ಸರಿ ಸರಿ, thanks ಅಣ್ಣ. ಮೂವಿ ನೋಡಿದ್ರಾ?